ಮೊದಲನೇದಾಗಿ ಎಲ್ರಿಗೂ ಕ್ರಿಸ್ಮಸ್ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳು. ತಮ್ಮೆಲ್ರಿಗೂ ಗೊತ್ತು ಹಾಗೆ ನನ್ನ ಕಲ್ಟ್ ಸಿನಿಮಾ ಜನವರಿ ಇಪ್ಪತ್ತ್ಮೂರಕ್ಕೆ ಏನು ಬಿಡುಗಡೆ ಆಗ್ತಿದೆ. ಸೊ ಅದಕ್ಕೆ ಎಂಟೈರ್ ಕರ್ನಾಟಕ ನಾನು ಪ್ರವಾಸ ಮಾಡ್ತಿದ್ದೀನಿ, ಪ್ರಮೋಷನ್ ಮಾಡ್ತಾ ಇದ್ದೀನಿ. So entire Karnataka thirty one districts, ಎಂಬತ್ತೆಂಟು ತಾಲೂಕುಗಳು ಕವರ್ ಮಾಡಬೇಕು ಅಂತ ಹೇಳಿ. ಸೊ ಅರ್ಧ ಭಾಗ ಮುಗ್ದೋಯ್ತು ಉತ್ತರ ಕರ್ನಾಟಕ ಅದು. ಸೊ ಈಗ ಚಿತ್ರದುರ್ಗ, ದಾವಣಗೆರೆ ಎಲ್ಲ ನಾವು ಕವರ್ ಮಾಡ್ಕೊಂಡು ಕೆಳಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ಚಿತ್ರದುರ್ಗ ಬಂದಿದ್ದೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಇವತ್ತು ಚಿತ್ರದುರ್ಗದಲ್ಲಿ ನಾವು ಸಾಯಂಕಾಲ ಒಂದು ನಮ್ಮ ಸಿನಿಮಾದು ಪ್ರೀ ರಿಲೀಸ್ ಇವೆಂಟ್ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಇಡೀ ಕಲ್ಟ್ ತಂಡ ಏನಿದೆಯೋ, ನಮ್ಮ ಚಂದನ್ ಶೆಟ್ಟಿ ಆಗ್ಬಹುದು, ಆಲೋಕ್ಯ ಆಗ್ಬೋದು, ರಚಿತಾ ರಾಮ್ ಅವ್ರು ಆಗ್ಬೋದು, ಮಲಾಯ್ಕರ ನಾನು ಆಗ್ಬೋದು, ನಮ್ಮ ಇಡೀ ಡೈರೆಕ್ಟ್ ಟೀಮ್ ಅಂದರೆ ಎಲ್ಲರೂ ಇಡೀ ತಂಡ ಅವರೆಲ್ಲರೂ ಏನು ಸಾಯಂಕಾಲ ಸೇರ್ಕೊಳ್ತಾ ಇದ್ದೀವಿ. So ground open ground function ಆಗಿರೋದ್ರಿಂದ ಸೊ ನಾವೆಲ್ಲರೂ ಇವತ್ತು ಬಂದಿದ್ದೀವಿ. ಹೇಳಬೇಕು ಅಂದರೆ it is romantic thrill cinema sir ಇದು. ಈ ಕತೆ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಷ್ಟೊಂದು ಬಿಟ್ಕೊಳ್ಳೋಕ್ಕೂ ಆಗಲ್ಲ, ಸಿಂಪಲ್ ವೇಲಿ ಹೇಳ್ತೀನಿ. ಇವತ್ತಿನ ಜನ್ರೇಷನ್ನು ಹುಡುಗರು ಆಗಬಹುದು, ಹುಡುಗಿರು ಹೆಂಗ್ ಮೋಸ ಆಗ್ತಿದ್ದಾರೆ ಲವ್ ಅಲ್ಲಿ ಬಿದ್ದು. ಸೊ ಅದ್ರ ಮೇಲೆ ಈ ಸಿನಿಮಾ ನಾವು ಮಾಡಿರೋದು. ಆಮೇಲೆ ಫ್ಯಾಮಿಲಿಗೂ ತುಂಬ ಒಳ್ಳೆ ಮೆಸೇಜ್ ಇದೆ. ಏನಕ್ಕಂದ್ರೆ ನೀವು ಟೀಸರ್ ನೋಡಿರ್ಬೋದು, ಇಲ್ಲ ಸಾಂಗ್ಗಳು ನೋಡ್ಬಾರ್ದು ನೋಡುವಾಗ ಸ್ವಲ್ಪ ಇಲ್ಲ ಇದು ದೊಡ್ಡವ್ರಿಗೆ ಸಿನಿಮಾ ಅಷ್ಟೇ, ಮಕ್ಳಿಗೆಲ್ಲ ಫ್ಯಾಮಿಲಿಗೆಲ್ಲ ಬರೋಕ್ಕಾಗಲ್ಲ ಅಂತ ದಯವಿಟ್ಟು ಹಂಗೆ ಅನ್ಕೊಂಡ್ಬೇಡಿ. ಇದು ಇಡೀ ಕುಟುಂಬ ಸಮೇತ ಮುಜುಗರ ಇಲ್ಲದೆ ನೀವು ಆರಾಮಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡ್ಬೋದು ಅಷ್ಟೇ ನಾನು ಭರವಸೆ ಕೊಡ್ಬೋದು.
ಸರ್, ಮೂರು ಜನದಲ್ಲಿ ಯಾರು ಮೋಸ ಹೋಗ್ತಾರೆ?
ಏನು ಸರ್?
ಮೂರು ಜನದಲ್ಲಿ ಯಾರು ಮೋಸ ಹೋಗ್ತಾರೆ?
ಯಾರಿದ್ದಾರೆ ಸರ್ ಮೂರು ಜನ?
ನೀವು, ಅವರು, ರಚಿತಾ ರಾಮ್.
ಅಚ್ಚಾ, ಹಂಗೆ ಅದಕ್ಕೆ ನೀವು ಸಿನಿಮಾ ನೋಡ್ಬೇಕಲ್ಲ ಸರ್, ನಾವ್ ಹೆಂಗ್ ಹೇಳ್ಬೇಕಾಗತ್ತೆ, ಅದು ಬಿಟ್ಕೊಳಕ್ಕಾಗತ್ತೆ ಅಲ್ವಾ?
ಸೀಕ್ರೆಟ್ ಅದು.
ಆ ಕಲ್ಟ್ ನೇಮ್ ಮೀನಿಂಗ್ ಏನು ಸರ್?
ಕಲ್ಟ್ ಅಂದ್ರೆ ಅದು ಎರಡು ಮೂರು ಅರ್ಥಗಳು ಬರುತ್ತೆ ಸರ್. ಅದು ಮೇನ್ ಅರ್ಥ ಅಂದ್ರೆ ಕಲ್ಚರ್ ಅಂತ ಹೇಳ್ಬಿಟ್ಟು, ಕಲ್ಟ್ ಅಂದ್ರೆ ಕಲ್ಚರ್, ಅದು ಅದು ಅರ್ಧ ಭಾಗ ಅಲ್ಲಿಂದಾನೇ ಬಂದಿರೋದು ಸರ್ ಕಲ್ಟ್ ಅಂತ
ಅರ್ಧ ಭಾಗ.
ಅದು ಇಂಗ್ಲಿಷ್ ವರ್ಡ್ ಅದು ಇಂಗ್ಲಿಷ್ ವರ್ಡ್ ಅದು.
ಹೇಳಿ. ಇತ್ತೀಚೆಗೆ ಇಲ್ಲ, ಅದು ಇಂಗ್ಲೀಷ್ ವರ್ಡ್ ಅಂತಾನು ಹೇಳ್ಬೋದು ಸರ್. ಇತ್ತೀಚೆಗೆ ಎಲ್ಲ ಯೂತ್ಸ್ ತುಂಬಾ ಯೂಸ್ ಮಾಡ್ತಿದ್ದಾರೆ sir. Cult cinema, cult fans, ಇಲ್ಲ ಕಲ್ಟ್ ಸಾಂಗ್ಸು, ಕಲ್ಟ್ ಆ ಥರ.
It means die hard ಅಂತಾನು ಬರುತ್ತಾ?
ಹೌದು, ಡೈ ಹಾರ್ಡ್ ಬರುತ್ತೆ, die hard die die hard ಅಂತಾನು ಬರುತ್ತೆ, ಮಾಸ್ ಅಂತಾನು ಬರುತ್ತೆ ಒಂದು ಮೀನಿಂಗು. ಈ ಕ್ಯಾರೆಕ್ಟರ್ದು ನಂದು ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಹೆಸರು ಮಾಧವ. ಸೊ ಅವನ ಪಾತ್ರ, ಅವನ ಕ್ಯಾರೆಕ್ಟರ್ ಕಲ್ಟ್ ಆಗಿರುತ್ತೆ. ಸೊ ಅದು ಜನ ತುಂಬಾ ಇಷ್ಟಪಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.